ನಿಮಗೆ ನಮಸ್ಕಾರ.
ನಿಮಗೆ ನಮಸ್ಕಾರ.
ಪವಿತ್ರ ಹೃದಯದಿಂದ ಶುದ್ಧ ಮನಸ್ಸಿನಿಂದ ಪರಸ್ಪರ ಒಪ್ಪಿ ಇದೀಗ ನಾವಿಬ್ಬರು ಹಿರೇಮಗಳೂರಿನ ಕನ್ನಡ ಮಂತ್ರದ ಪೂಜಾನ್ವಿತ ರಾಮಚಂದ್ರನ ಸೀತಾರಾಮಚಂದ್ರನ ಚಂದ್ರನ ಸನ್ನಿಧಿಯಲ್ಲಿ ಚಿಕ್ಕಮಗಳೂರಿನ ಅಳಸಿಂಗ ಪೆರುಮಾಳಿನ ವೇದಿಕೆಯಲ್ಲಿ ನಾವು ನಿಮ್ಮ ಸಾಕ್ಷಿಯಾಗಿ ಆತ್ಮಸಾಕ್ಷಿಯಾಗಿ ಸಜ್ಜನರ ಸಾಕ್ಷಿಯಾಗಿ ಶಾಸ್ತ್ರ ವಿಧಿಗಳಿಂದ ಸಪ್ತಪದಿ ಇರಿಸುತ್ತಾ ಸರಳ ವಿಧಾನದಿಂದ ಕನ್ನಡ ಮಂತ್ರದ ಸಂಸ್ಕೃತ ಮಂತ್ರದ ವಾಚನದೊಂದಿಗೆ ಮದುವೆ ಆಗಿರುತ್ತೇವೆ.
ಪವಿತ್ರ ಹೃದಯದಿಂದ ಶುದ್ಧ ಮನಸ್ಸಿನಿಂದ ಪರಸ್ಪರ ಒಪ್ಪಿ ಇದೀಗ ನಾವಿಬ್ಬರು ಹಿರೇಮಗಳೂರಿನ ಕನ್ನಡ ಮಂತ್ರದ ಪೂಜಾನ್ವಿತ ರಾಮಚಂದ್ರನ ಸೀತಾರಾಮಚಂದ್ರನ ಚಂದ್ರನ ಸನ್ನಿಧಿಯಲ್ಲಿ ಚಿಕ್ಕಮಗಳೂರಿನ ಅರಸಿಂಗ ಪೆರುಮಾಳಿನ ವೇದಿಕೆಯಲ್ಲಿ ನಾವು ನಿಮ್ಮ ಸಾಕ್ಷಿಯಾಗಿ ಆತ್ಮಸಾಕ್ಷಿಯಾಗಿ ಸಜ್ಜನರ ಸಾಕ್ಷಿಯಾಗಿ ಶಾಸ್ತ್ರ ವಿಧಿಗಳಿಂದ ಸಪ್ತಪದಿ ಇರಿಸುತ್ತ ಸರಳ ವಿಧಾನದಿಂದ ಕನ್ನಡ ಮಂತ್ರದ ಸಂಸ್ಕೃತ ಮಂತ್ರದ ವಾಚನದೊಂದಿಗೆ ಮದುವೆ ಆಗಿರುತ್ತೇವೆ.
ನಾವೀಗ ಈ ಗಳಿಗೆಯಿಂದ ಪರಸ್ಪರ ದಂಪತಿಗಳು ಒಂದು ಗೂಡಿನ ಎರಡು ಹಕ್ಕಿಗಳು ಎರಡು ದೇಹದ ಒಂದೇ ಜೀವಿಗಳು ಇಂದಿನಿಂದ ಸುಖ ದುಃಖದಲ್ಲಿ ಸಮಭಾಗಿಗಳು.
ನಾವೀಗ ಈ ಗಳಿಗೆಯಿಂದ ಪರಸ್ಪರ ದಂಪತಿಗಳು ಒಂದು ಗೂಡಿನ ಎರಡು ಹಕ್ಕಿಗಳು ಎರಡು ದೇಹದ ಒಂದೇ ಜೀವಿಗಳು ಇಂದಿನಿಂದ ಸುಖ ದುಃಖದಲ್ಲಿ ಸಮಭಾಗಿಗಳು.
ಈ ಕ್ಷಣದಿಂದ ನಮಗೆ ನಾವೇ ಮಾವು ಬೇವುಗಳು ನಮ್ಮೀರ್ವರ ಬಾಳಿನ ನೋವು ನಲಿವು ನಮ್ಮವೇ.
ಈ ಕ್ಷಣದಿಂದ ನಮಗೆ ನಾವೇ ಮಾವು ಬೇವುಗಳು ನಮ್ಮೀರ್ವರ ಬಾಳಿನ ನೋವು ನಲಿವು ನಮ್ಮವೇ.
ಇನ್ನು ಮೇಲೆ ನಾನು ಬಡವೆ ಆತ ಬಡವ ಒಲವೇ ನಮ್ಮ ಬದುಕು ನಮ್ಮಿ ಹೊಸ ಬಾಳಿನ ಜೋಡಿಗೆ ಮುದದಿಂದ ಹರಿಸುವ ನಿಮ್ಮ ಮಂತ್ರಾಕ್ಷತೆಯೇ ಅಕ್ಷಯ ಲಕ್ಷಣಗಳು.
ಇನ್ನು ಮೇಲೆ ನಾನು ಬಡವೆ ಆತ ಬಡವ ಒಲವೇ ನಮ್ಮ ಬದುಕು ನಮ್ಮಿ ಹೊಸ ಬಾಳಿನ ಜೋಡಿಗೆ ಮುದದಿಂದ ಹರಿಸುವ ನಿಮ್ಮ ಮಂತ್ರಾಕ್ಷತೆಯೇ ಅಕ್ಷಯ ಲಕ್ಷಣಗಳು.
ನಾವು ಅಕ್ಷಿಯ ಪಕ್ಷಿಗಳು ನಮ್ಮೀರ್ವರ ಹೊಸ ಬದುಕಿನ ಮೊದಲ ಹೆಜ್ಜೆಗೆ ನೀವೇ ಸೂರ್ಯಚಂದ್ರ ಸಾಕ್ಷಿಗಳು.
ನಾವು ಅಕ್ಷಯ ಪಕ್ಷಿಗಳು ನಮ್ಮೀರ್ವರ ಹೊಸ ಬದುಕಿನ ಮೊದಲ ಹೆಜ್ಜೆಗೆ ನೀವೇ ಸೂರ್ಯಚಂದ್ರ ಸಾಕ್ಷಿಗಳು.
ಸಿಹಿಯ ಮನಸ್ಸಿನ ಈ ಸಂತಸ ಕ್ಷಣದಲ್ಲಿ
ಸಿಹಿಯ ಮನಸ್ಸಿನ ಈ ಸಂತಸ ಕ್ಷಣದಲ್ಲಿ ಸಂಭ್ರಮದಿಂದ ಧಾರೆ ಎರೆದು ಆಶೀರ್ವದಿಸಿದ ನಿಮಗೆ ನಾವು ಋಣಿಗಳು ನಾವು ಋಣಿಗಳು ನಾವು ಋಣಿಗಳು.
ಸಂಭ್ರಮದಿಂದ ಧಾರೆ ಎರೆದು ಆಶೀರ್ವದಿಸಿದ ನಿಮಗೆ ನಾವು ಋಣಿಗಳು ನಾವು ಋಣಿಗಳು ನಾವು ಋಣಿಗಳು ಮದುವೆ ಆಯಿತು ದೇವ ನಿಮ್ಮಿ ದಯೆಯಿಂದ ಅಂಕೆಯನು ತೀರಿಪೆನೋ ಸ್ವಾಮಿ ಐದು ಫಲದಿಂದ ಸ್ವೀಕರಿಸೋ ಹೇ ದೇವ ನಮ್ಮ ಭಕ್ತಿಯ ಭಾವ ಸುಖದಿಂದ ಇರಿಸಯ್ಯ ಓ ನಮ್ಮ ದೇವ ಓ ನಮ್ಮ ದೇವ ಓ ನಮ್ಮ ದೇವ.
ಮದುವೆ ಆಯಿತು ದೇವ ನಿಮ್ಮಿ ದಯೆಯಿಂದ ಅಂಕೆಯನ್ನು ತೀರ್ಪೆನು ಸ್ವಾಮಿ ಐದು ಫಲದಿಂದ ಸ್ವೀಕರಿಸು ಹೇ ದೇವ ನಮ್ಮ ಭಕ್ತಿಯ ಭಾವ ಸುಖದಿಂದ ಇರಿಸಯ್ಯ. ಓ ನಮ್ಮ ದೇವ ಓ ನಮ್ಮ ದೇವ ಓ ನಮ್ಮ ದೇವ.
ನೂತನ ದಂಪತಿಗಳ ಪ್ರಾರ್ಥನೆಗೆ ಅವರ
ನೂತನ ದಂಪತಿಗಳ ಪ್ರಾರ್ಥನೆಗೆ ಅವರ ಮಾತಾಪಿತರ ವಂಶಸ್ಥರ ಬಂಧು ಬಾಂಧವರ ಸೋದರರ ಸೋದರ ದಾಂಪತ್ಯದವರ ಆಶೀರ್ವಾದ ನಿರಂತರವಿರಲಿ.
ಮಾತಾಪಿತರ ವಂಶಸ್ಥರ ಬಂಧು ಬಾಂಧವರ ಸೋದರರ ಸೋದರ ದಾಂಪತ್ಯದವರ ಆಶೀರ್ವಾದ ನಿರಂತರವಿರಲಿ.
ಅವರ ಕಾರುಣ್ಯದಿಂದ ನಮ್ಮ ಮುಂದಿನ ಬಾಳಿಗೆ ಅದುವೇ ಸದಾ ಬೆಳಕು.
ಅವರ ಕಾರುಣ್ಯದಿಂದ ನಮ್ಮ ಮುಂದಿನ ಬಾಳಿಗೆ ಅದುವೇ ಸದಾ ಬೆಳಕು.
ಓಂ ಶಾಂತಿಯೈ.
ಓಂ ಶಾಂತಿಯೈ.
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 ಈಗ ಕೇಳ್ಕೊಂಡಿದ್ದಾಯ್ತು. ಈಗ ಅವರೇನು ಹೇಳ್ತಿದ್ದಾರೆ ಅಂದರೆ, ದಿವ್ಯ ಶಕ್ತಿ.